ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಬೆಲ್ಲದ ಬಾಗೇವಾಡಿ ಬಳಿ ಇರುವ ವಿಶ್ವರಾಜ್ ಶುಗರ್ಸ್ ಕಟ್ಟಡದ ಸುತ್ತಮುತ್ತ ಪುಡಾರಿಗಳು ಲಾಂಗ್ ಮಚ್ಚು ಹಿಡಿದು ಓಡಾಡುವ ದೃಶ್ಯ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ಲಾಂಗ್ ಮಚ್ಚು ಹಿಡಿದು ಬಂದ ಪುಂಡರ ಕಂಡು ಜನರು ಬೆಚ್ಚಿ ಬಿದ್ದಿದ್ದಾರೆ. ಬೆಳಗಾವಿಯಲ್ಲಿ ಡಿಸಿಸಿ ಬ್ಯಾಂಕ್ ಚುನಾವಣೆ ರಂಗೇರಿದೆ. ಈ ಚುನಾವಣೆಯಲ್ಲಿ ರಮೇಶ್ ಕತ್ತಿ ಹಾಗೂ ಜಾರಕಿಹೊಳಿ ನಡುವೆ ನೇರ ಜಿದ್ದಾಜಿದ್ದಿ ಇದ್ದು, ಕೃಷಿ ಪತ್ತಿನ ಸಹಕಾರ ಸಂಘದ ಸದಸ್ಯರ ಕಾವಲಿಗಾಗಿ ರಮೇಶ್ ಕತ್ತಿ ಬೆಂಬಲಿಗರು ರಾಜಾರೋಷವಾಗಿ ಲಾಂಗ್ ಮಚ್ಚು ಹಿಡಿದು ಓಡಾಡಿದ್ದಾರೆ ಎನ್ನಲಾಗ್ತಾ ಇದೆ. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಇದನ್ನ ಕಂಡು ಹುಕ್ಕೇರಿ ಜನರು ಆಕ್ರೋಶ ಹೊರಹಾಕಿದ್ದಾರೆ.
ಇದನ್ನು ವಿಡಿಯೋ ತೋರಿಸಿದ್ರು ಸಾಹೇಬ್ರ, ತಾವು ನೋಡಿದರೆಲ್ಲ ತಗೊಳ್ಳೋ ಗೊತ್ತಿಲ್ಲ. ಆ ಬಾಗೇವಾಡಿ ಇದ್ರೊಳಗೆ ಮೊನ್ನೆ ಏನು ಓದಿ ಇಟ್ಕೊಂಡಿದ್ರಲ್ಲಿ ನಮ್ಮ ಸೊಸೈಟಿ ಅವ್ರನ್ನ, ನಿಮ್ಮ ಗೌಡ್ರನ್ನ ಪೌಡ್ರನ್ನ ಓದಿ ಇಟ್ಕೊಂಡಾರಲ್ಲಿ. ಅವ್ರನ್ನ ಕಾವಲ ಮಾಡಾಕ ಒಂದಿಷ್ಟು ಮಂದಿ ಅದಾವ, ಇಷ್ಟಿಟ್ಟು ಉದ್ದ ಲಾಂಗ ಮಚ್ಚಿ ಹಿಡ್ಕೊಂಡು ಅಡ್ಡಾಡತ್ತಾರ ಹೊರಗಲ್ಲಿ. ಇನ್ನು ಯಾರು ಬಿದ್ರೆ ಬರ್ತಾವ ವಿಡಿಯೋಗಳನ್ನ ತಾವು ನೋಡ್ರಿ, ನಾ ಸುಳ್ಳು ಹೇಳ್ರ ಸಹಿತ. ಅದಕ್ಕೆ ಇಂಥವ್ರು ಬರೇ ತಾವ ಬೇರೆದವ್ರು ಹೇಳೋಕ್ಕಿಂತ ಮೊದಲು ನೀವೇನಿದ್ದೀರ ಅದನ್ನ ಅರ್ಥ ಮಾಡ್ಕೋರಿ ಅಂತ ಹೇಳಿ ಇವತ್ತು ಮತ ಕೇಳಕ್ಕೆ ಬಂದೀವಿ. ಈ ಸಲ ವ್ಯವಸ್ಥಿತವಾಗಿ ನಮಗೆ ಅದು ಹಾಕಾಕ ಇವತ್ತು ಇದನ್ನು ಸಿಗ್ತದೆ ಇವತ್ತು. ಅದಕ್ಕೆ ನಾವು ನಿಮ್ಗೆಲ್ರಿಗೂ ಕುಡ್ಕೊಂಡು.
ಚುನಾವಣೆ ಹಿನ್ನೆಲೆ ಕೃಷಿ ಪತ್ತಿನ ಸಹಕಾರಿ ಸಂಘ ಸದಸ್ಯರ ಕಾವಲು ಪುಡಾರಿಗಳು ರಾಜಾರೋಷವಾಗಿ ಈ ರೀತಿ ಓಡಾಡುತ್ತಿರುವುದು ಕಂಡುಬಂದಿದೆ. ಸದಸ್ಯರನ್ನ ವಿರೋಧಿ ಬಣ ಕಿಡ್ನಾಪ್ ಮಾಡಬಾರದೆಂದು ಈ ರೀತಿ ಕಾವಲು ಕಾಯುತ್ತಿದ್ದಾರೆ ಎನ್ನಲಾಗ್ತಾ ಇದೆ. ಮತ್ತೊಂದೆಡೆ ಲಾಂಗು ಮಚ್ಚು ಹಿಡಿದು ಓಡಾಡುತ್ತಿರುವವರ ವಿರುದ್ಧ ಕ್ರಮಕ್ಕೆ ಆಗ್ರಹ ವ್ಯಕ್ತವಾಗಿದೆ.